Hello, welcome back to my channel YogaGowdaVlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇವತ್ತಿನ ವ್ಲಾಗಲ್ಲಿ ನಾನು 3-4 ಮಂತ್ಸ್ ಬ್ಯಾಕ್ ನಮ್ಮೂರಲ್ಲಿ ಜಾತ್ರೆ ನಡೀತಿತ್ತು, ಅದನ್ನು ಶೂಟ್ ಮಾಡಿ ಇಟ್ಕೊಂಡಿದ್ದೆ. ಬಟ್ ತುಂಬ ಎಲ್ಲ ಇನ್ ಡೀಟೇಲ್ ಯಾವುದೂ ಕ್ಯಾಪ್ಚರ್ ಮಾಡ್ಕೊಂಡಿಲ್ಲ, because ನಂಗೆ ಆಗ ಐಡಿಯಾನೇ ಇರಲಿಲ್ಲ ನಾನು ಈ ಥರ ಯೂಟ್ಯೂಬ್ ಚಾನಲ್ ಓಪನ್ ಮಾಡಬೇಕು ಹಾಗೆ ಹೀಗೆ ಅಂತ. ಇನ್ ಕೇಸ್ ನಾನು ಏನಾದರೂ ಆಗ ಓಪನ್ ಮಾಡಿದಿದ್ರೆ ನಿಜ ಎಷ್ಟು ಕಂಟೆಂಟ್ ಶೇರ್ ಮಾಡ್ಬೋದಿತ್ತು ಗೊತ್ತಾ? ಈಗ ಅನಿಸ್ತಿದೆ ಮಿಸ್ ಮಾಡಿಕೊಂಡೆ ಅಲ್ವಾ ಅಂತ. ಬಟ್ it's okay, ಇರೋ ಕ್ಲಿಪ್ಪಿಂಗ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ, ಒಂದು ಮೆಮೊರಿ ಇರುತ್ತೆ ಯೂಟ್ಯೂಬಲ್ಲಿ ಅಂತ ಶೇರ್ ಮಾಡ್ತಿದ್ದೀನಿ.
ನಮ್ಮ ಕಡೆ 5 ಇಯರ್ಸ್ ಒನ್ಸ್
ಊರು ಜಾತ್ರೆ ಅಂತ ಮಾಡ್ತಾರೆ, ಬಟ್ 10 ವರ್ಷದಿಂದ ಇದು ಮಿಸ್ ಆಗಿತ್ತಂತೆ. ಸೊ ಅದಕ್ಕೆ ಈ ವರ್ಷ ಫಿಕ್ಸ್ ಮಾಡಿದರು. ತುಂಬ ಅಂದರೆ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಿದರು. ನನಗಂತೂ ಒಂಥರ ಬೆಸ್ಟ್ ಎಕ್ಸ್ಪೀರಿಯನ್ಸ್ ಅಂತ, because ನಾನು ಯಾವಾಗಲೂ ಸ್ಕೂಲ್ಗೆ ಹೋಗೋ ಟೈಮಲ್ಲಿ ನಡೆದಿದ್ದು, ಆಗ ಅದು ನೆನಪಿದೆ ಅಷ್ಟೇ. ಅದಾದಮೇಲೆ ಇದೆ ನನಗೆ ತುಂಬ ಮೆಮೊರೇಬಲ್ ಆಗಿರೋದಂದರೆ ಈ ಜಾತ್ರೆನೇ. ನಾವಂತೂ ತುಂಬ ಕಸಿನ್ಸ್, ನಮ್ಮ ಐಶು, ಮಮತಾ ಅಕ್ಕ, ಎಲ್ಲರೂ ರಿಲೇಟಿವ್ಸ್ ಎಲ್ಲ ಬಂದಿದ್ದರು. ಸಖತ್ ಮಜಾ ಮಾಡಿದ್ವಿ. ಎಷ್ಟೊಂದು ಕ್ಲಿಪ್ಪಿಂಗ್ಸ್ ತೊಗೋಬೋದಿತ್ತು ಗೊತ್ತಾ? ನಿಜ ಈಗ ಅನಿಸ್ತಿದೆ ನನಗೆ ಯಾಕೆ ಆಗ ಯೂಟ್ಯೂಬ್ ಓಪನ್ ಮಾಡಬೇಕು ಅನ್ನೋ ಐಡಿಯಾ ಬರಲಿಲ್ಲ ಅಂತ. It's okay, ಇರೋದನ್ನೇ ಶೇರ್ ಮಾಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಓಕೆನಾ? ಇಲ್ಲಿ ನೀವು ನೋಡ್ತಿರ್ಬೋದು, ನಾನು ದೀಪ ತೊಗೊಂಡು ಹೋಗೋದಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ನೀವು ನೋಡ್ತಿದ್ದೀರಾ, ಅದು ಲಾಂಗ್ ಹೇರ್ಸ್ ಇತ್ತು ನಂಗೆ ಆಗ. ಜಸ್ಟ್ ಒಂದು 2 ಮಂತ್ಸ್ ಬ್ಯಾಕೆ ನಾನು ಹೇರ್ ಕಟ್ ಮಾಡಿಸಿದ್ದು. ನಿಜ ಈಗ ವೀಡಿಯೋ ನೋಡ್ತಿದ್ರೆ ನಾನು ಕಟ್ ಮಾಡಿಸ್ಬಾರ್ದಿತ್ತು ಅಂತಲೇ ಅನ್ನಿಸ್ತಿದೆ. ಈ ವಿಡಿಯೋಲಿ ನೋಡ್ತಿರ್ಬೋದು ನೀವು, ನಮ್ಮ ಅಕ್ಕನ ಮಗ ಲಿನೋನು ಇದ್ದಾನೆ. ನಾವಂತೂ ಅವನಿಗೆ ಏನಂದರೆ ಏನೂ ರಿಸ್ಟ್ರಿಕ್ಷನ್ಸ್ ಹಾಕಿರಲಿಲ್ಲ. ಮಧ್ಯಾಹ್ನದ ಮನೆಗಳ ಹತ್ರ ದೇವ್ರು ಬಂದಿತ್ತಲ್ವ, ಆಗ ಅವನ್ನ ಗಾಡಿಯಲ್ಲಿ ಕಳಿಸಿದ್ದಿದ್ದು ನಾವು. ಮತ್ತು ನಾವು ನೈಟ್ ದೀಪ ಎಲ್ಲ ತೊಗೊಂಡೋಗಿ ದೇವ್ರಿಗೆ ಬೆಳಗ್ಕೊಂಡು ವಾಪಸ್ ಬರುವಾಗ ನಾವು ಅವನ್ನ ಮನೆಗೆ ಕರ್ಕೊಂಡು ಬಂದಿದ್ದಿದ್ದು. ಎಲ್ಲ ಅವನ ಫ್ರೆಂಡ್ಸ್ ಎಲ್ಲ ಇದ್ರಲ್ವ, ಆಟ ಆಡಿಕೊಂಡು ಮಜಾ ಮಾಡ್ಕೊಂಡಿರು ಅಂತ ಬಿಟ್ಬಿಟ್ಟಿದ್ವಿ. ಆ್ಯಂಡ್ ಎಲ್ಲ ಮುಗಿದ್ಮೇಲೆ ನಮ್ಮ ಮಮತಾದವತ್ತು ಬರ್ಡೇ ಇತ್ತು, ಸೊ ಎಲ್ಲ ಸೆಲೆಬ್ರೇಟ್ ಎಲ್ಲ ಮಾಡ್ತಿದ್ವಿ. ಆ್ಯಂಡ್ ಸ್ವಲ್ಪ ಕೆಲಸಗಳು ಇತ್ತು ಅವತ್ತು, ಎಲ್ಲ ಮಾಡಿ ನೆಕ್ಸ್ಟ್ ಡೇಗೆ ಏನು ಪ್ರಿಪ್ರೇಷನ್ಸ್ ಬೇಕಿತ್ತು ಸ್ವಲ್ಪ ಅದನ್ನು ಎಲ್ಲ ಮಾಡ್ಕೊಂಡಿದ್ವಿ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ವಿಡಿಯೋಲ್ಲಿ ಸಿಗ್ತೀನಿ.